It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು 1+1 combo offer up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯ ಅದೃಶ್ಯ ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿಯವರು ಲಿಂಗಾಯತರಿಗೆ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು ಎಂದು ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಕೆ.ಶಾಂತಪ್ಪ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕದಲ್ಲಿ ಲಿಂಗಾಯತ ಮಠಾಧೀಶರ ಒಕ್ಕೂಟದಿಂದ ಸೆಪ್ಟೆಂಬರ್ 1ರಿಂದ 30ರವರೆಗೆ ಬಸವ ಸಂಸ್ಕೃತಿ ಅಭಿಯಾನವು ಯಶಸ್ವಿಯಾಗಿ ನಡೆದು ಅಕ್ಟೋಬರ್ 5ರಂದು ಬೆಂಗಳೂರಿನಲ್ಲಿ ಸಮಾರೋಪಗೊಂಡಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಈ ಅಭಿಯಾನದ ಮೂಲ ಉದ್ದೇಶ ಬಸವ ತತ್ವಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದಾಗಿತ್ತು. ಈ ಅಭಿಯಾನಕ್ಕೆ ಕರ್ನಾಟಕದಾದ್ಯಂತ ಜನರಿಂದ ಅಭೂತಪೂರ್ವ ಬೆಂಬಲ ವ್ಯಕ್ತವಾಯಿತು. ಅಕ್ಟೋಬರ್ 5ರ ಯಶಸ್ವಿ ಸಮಾರೋಪವು ಬಸವ ತತ್ವದ ಕರ್ನಾಟಕದ ಜನಮಾನಸ ಪ್ರತಿಬಿಂಬಿಸಿತು. ಇದನ್ನು ಸಹಿಸದ ಮನುವಾದಿ ಮನೋಸ್ಥಿತಿಯ ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆಯ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ದಿನಾಂಕ 9-10-2025ರಂದು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಬೀಳೂರು ವಿರಕ್ತ ಮಠದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲಿಂಗಾಯತ ಮಠಾಧೀಶರನ್ನು ಅವರೇನೋ ಮಾಡಬಾರದನ್ನು ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಸಾಮಾನ್ಯರು ಬಳಸಬಾರದ ಭಾಷೆಯಲ್ಲಿ ಅತಿ ಕೆಟ್ಟ ಪದಗಳಿಂದ ನಿಂದಿಸಿ ಮಾತನಾಡಿರುತ್ತಾರೆ. ಮುಂದುವರೆದು ಅವರನ್ನು ಪಾದರಕ್ಷೆಯಿಂದ ಹೊಡೆಯಬೇಕು ಎಂದು ಹೇಳಿ ಇಡೀ ಲಿಂಗಾಯತ ಧರ್ಮದ ಗುರುವರ್ಗಕ್ಕೆ ಅವಮಾನ ಮಾಡಿದ್ದು ಬಸವ ಭಕ್ತರ ಮನಸ್ಸಿಗೆ ನೋವುಂಟು ಮಾಡಿದೆ. ಹಿಂದೆಯೂ ಈ ಸ್ವಾಮಿಗಳು ಬಸವ ಭಕ್ತರನ್ನು ಬಸವ ತಾಲಿಬಾನ್ಗಳು ಎಂದು ಕರೆದು ವಿವಾದ ಮಾಡಿಕೊಂಡು ಬಸವ ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿದ್ದರು ಎಂದರು. ಕಾಡಸಿದ್ದೇಶ್ವರ ಸ್ವಾಮಿಗಳ ಈ ವರ್ತನೆಯನ್ನು ಜಾಗತಿಕ ಲಿಂಗಾಯತ ಮಹಾಸಭಾ ರಾಯಚೂರು, ಬಸವ ಕೇಂದ್ರ ರಾಯಚೂರು ಮತ್ತು ಎಲ್ಲ ಬಸವಪರ ಸಂಘಟನೆಗಳು ಖಂಡಿಸುತ್ತವೆ ಮತ್ತು ಅವರು ಕೂಡಲೇ ಲಿಂಗಾಯತ ಮಠಾಧೀಶರ ಮತ್ತು ಬಸವ ಭಕ್ತರನ್ನು ಕ್ಷಮೆ ಕೇಳಬೇಕು ಎಂದು ಒತ್ತಾಯಿಸುತ್ತೇವೆ. ಒಂದು ವೇಳೆ ಅವರು ಕ್ಷಮೆ ಕೇಳದಿದ್ದರೆ ಕರ್ನಾಟಕದಲ್ಲಿ ಅವರ ಕಾರ್ಯಕ್ರಮಗಳನ್ನು ಬಹಿಷ್ಕರಿಸಿ ಪ್ರತಿಭಟನೆ ಮಾಡಲಾಗುವುದು. ಅವರನ್ನು ಕರ್ನಾಟಕಕ್ಕೆ ಬರದಂತೆ ನಿಷೇಧ ಹೇರಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಈಗಾಗಲೇ ವಿಜಯಪುರದ ಜಿಲ್ಲಾಧಿಕಾರಿಗಳು ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿಗಳ ಪ್ರವೇಶವನ್ನು ವಿಜಯಪುರ ಜಿಲ್ಲೆಗೆ ನಿಷೇಧಿಸಿ ಆದೇಶ ಹೊರಡಿಸಿರುತ್ತಾರೆ. ಅದೇ ರೀತಿ ರಾಯಚೂರು ಜಿಲ್ಲೆಯಲ್ಲೂ ಅವರನ್ನು ಜಿಲ್ಲೆಗೆ ಪ್ರವೇಶ ಮಾಡದಂತೆ ಆದೇಶ ಹೊರಡಿಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳಲಾಗುವುದು ಎಂದರು.
ಜನ ನೀವು ಕಾರ್ಯ ಕಳೆದಿದ್ದೀರಿ.
ಅಲ್ಲಿ ಏನ್ ಸೇರಿದ್ರಲ್ಲ ಲಕ್ಷಾಂತರ ಜನ ಬಸವ ಅಭಿಮಾನಿಗಳು, ಬಸವ ಸಂಸ್ಕೃತಿಯನ್ನು ಪಾಲನೆ ಮಾಡೋರು, ಮತ್ತೆ 350 400 ಪ್ರತಿನಿಧಿಗಳು ಸೇರಿದ್ರಲ್ಲ, ಅವರೆಲ್ಲ ಅಲ್ಲದೆ ಇಡೀ ರಾಜ್ಯದ ಬಸವ ಅಭಿಮಾನಿಗಳ ಬಸವ ಸಂಸ್ಕೃತಿ ಪರಂಪರೆಯನ್ನು ಏನು ಅಪ್ಪಿಕೊಂಡಿದ್ದಾರೆ ಅವರೆಲ್ಲರಿಗೆ ಅಗೌರವ ಮಾಡುವಂತ ಹೇಳಿಕೆ ಕೊಟ್ಟಿದ್ದೀರಿ. ನೀವು ಅಂಥ ದೊಡ್ಡ ಮಠದಲ್ಲಿ ಅಂಥ ದೊಡ್ಡ ಶರಣರು, ಅವ್ರ ಬಗ್ಗೆ ನಮ್ಗೆ ಗೌರವ ಬಹಳ ಪ್ರೀತಿ ಇತ್ತು. ಅವ್ರು ಏನಾದರೂ ವಚನಗಳು ಅಥವಾ ಏನಾದರೂ ಕಾರ್ಯಕ್ರಮ ನಾವು ಕೇಳ್ತಾ ಇದ್ದೀವಿ. ಆದರೆ ಇಂಥ ಒಂದು ಅಶ್ಲೀಲವಾದಂಥ ತಳಮಟ್ಟದ ಕಳಪೆ ಮಟ್ಟದ ಆ ಮಾತುಗಳು ಆ ಬಾಯಿಂದ ಏನು ಬಂದವಲ್ಲ, ಅವರಿಗೆ ಏನು ಶೋಭೆ ಕೊಡ್ತದೋ ಗೊತ್ತಿಲ್ಲ. ಆದ್ರೆ ಅವು ಹಾಕೊಂಡಿರುವಂತ ಏನು ಕಾವಿ ಇತ್ತಲ್ಲ, ಅದಕ್ಕಾಗ್ಲಿ ಆ ಒಂದು ಮಠಕ್ಕಾಗ್ಲಿ ಅವರು ಮಠದ ಗೌರವವನ್ನೇ ಕಳೆದಿದ್ದಾರೆ. ಮತ್ತು ಬಸವ ಅಭಿಮಾನಿಗಳ, ಬಸವ ಭಕ್ತರ ಮತ್ತು ಆ ಶರಣರ ಸರ್ಕಾರದ ಪ್ರತಿನಿಧಿಗಳ ಎಲ್ಲರ ಗೌರವ ಕಳೆದಿದ್ದಾರೆ. ಹಾಗಾಗಿ ಅವರು ಲಾಯಕ್ ಇಲ್ಲ ಮಠಕ್ಕೆ. ಅವರು ಕೂಡಲೇ ಕ್ಷಮೆ ಯಾಚಿಸಬೇಕು. ಕ್ಷಮೆ ಯಾಚಿಲ್ಲ ಅಂತಂದ್ರೆ ಈಗಾಗಲೇ ನಮ್ಮ ಹಿರಿಯರು ಹೇಳಿದಂತೆ ಯಾವುದೇ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಬಾರದು. ಮತ್ತು ಅವರನ್ನು ನಾವು ಎಲ್ಲೇ ಬಂದರೂ ಕೂಡ ನಾವು ಅವರನ್ನ ಅವರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ. ಮತ್ತೆ ಏನು ಈಗಾಗಲೇ ಅನೇಕ ಜಿಲ್ಲೆಯಲ್ಲಿ ಕೆಲವರು ಅವರ ವಿರುದ್ಧ ಒಂದು ಫಿರ್ಯಾದುಗಳು ಕೊಟ್ಟಿದ್ದಾರೆ. ಕೂಡಲೇ ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅದನ್ನು ಪರಿಶೀಲಿಸಿ ಅವರ ವಿರುದ್ಧ ಕ್ರಮ ಜರುಗಿಸಬೇಕು ಹಾಗೆ ಅಂತೇಳಿ ನಾನು ಎಲ್ಲ ಸಮುದಾಯಗಳ ಪರವಾಗಿ ನಾನು ಸರ್ಕಾರಕ್ಕೆ ಮತ್ತು ಎಲ್ಲ ನಮ್ಮ ಶರಣ ಪರಂಪರೆ ಎಲ್ಲ ಬಂಧುಗಳಿಗೆ ವಿನಂತಿ ಮಾಡಿಕೊಂಡು ನಾನು ಮಾತು ಮುಗಿಸ್ತೇನೆ. ಬಂದ ಇರ್ತೀವಿ, ಅವ್ರ ಅಷ್ಟರೊಳಗೆ ಕ್ಷಮೆ ಕೇಳಿದ್ರೆ ನಾವು ಅದರ್ಥ ಬಿಟ್ಬಿಡ್ತೀವಿ.
ಅಲ್ಲ, ಅವ್ರು ಏನ್ ಹೇಳ್ತಾ ಇದ್ರ, ಬಸವ
ಅವ್ರು ಯಾರು ಮಾತಾಡೋರು? ಅವ್ರು ಯಾರು ಹಕ್ಕು ಕೊಟ್ರು?
ಅವ್ರು ತಾಲಿಬಾನಿಗಳು ಅಂತ ಹೇಳಿದ್ರು ಅವರು.
ಯಾರು ಯಾರ ನೋಡ್ರಿ ಅಣ್ಣವ್ರೆ, ಯಾರ ಬಾಯಲ್ಲಿ ತಾಲಿಬಾನುಗಳು ಮತ್ತೆ ಅಲ್ಖೈದಾಗಳು ಅಂತ ಬರ್ತಾವಲ್ಲ, ಆಗ ಆ ಕೃಪಾ ಪೋಷಕಕ್ಕೆ ಸಂಬಂಧಪಟ್ಟಂತ ಸಂಸ್ಥೆಗೆ ಸಂಬಂಧಪಟ್ಟ ಶರಣರು ಇವರು.
ಇವರು ಬಸವ ತಾಲಿಬಾನಿಗಳು ನಮ್ಮ ಮಠ.
ಯಾರ ಬಾಯಲ್ಲಿ ಬರ್ತಾ ಇದಾರೆ ಈಗಾಗಲೇ ದಿವಸ ಅಂಥವರ ಕೃಪಾ ಪೋಷಕ ಸ್ವಾಮಿಗಳು. ಹಾಗಾಗಿ ಅವರ ಬಾಯಲ್ಲಿ ಅಂತ ವಿಚಾರಗಳು ಬಂದಿವೆ ಅಂತ ನಮಗೆ ಅನುಮಾನ.
ಪೀಠದ ಬಗ್ಗೆ ಬಸವದ ಬಗ್ಗೆ ಮಾತಾಡಲಿ ಸರ್. ನೀವೇನು?
ಇಂಥ ಒಂದು ಮಹಾನ್ ತತ್ವ ಏನೈತಲ್ಲ, 12ನೇ ಶತಮಾನದಲ್ಲಿ ಬೆಳಗಿದ ತತ್ವ, ಇದು ಜನಮಾನಸಕ್ಕೆ ಮುಟ್ಟಿಬಿಟ್ರೆ ಎಲ್ಲರೂ ಸಮಾನತೆ ಬರ್ತೈತಿ, ಎಲ್ಲರೂ ಧರ್ಮಕ್ಕ ಬಾಧ್ಯರಾಗ್ತಾರೆ ಅಂತ ತಿಳ್ಕೊಂಡು ಯಾರು ಹತ್ಯಾಕಾಂಡ ಮಾಡಿದ್ರು 12ನೇ ಶತಮಾನದಲ್ಲಿ ಅದೇ ಶಕ್ತಿಗಳ ಆಶ್ರಯ ಪಡೆದಂತ ಆ ಸ್ವಾಮಿಗಳು ಹಂಗ್ ಮಾಡ್ತಾ ಇದ್ದಾರೆ, ಬೇರೆ ಏನಲ್ಲ. ಇದು ನಡೀತಾ ಇರೋದು ಅದೇ. ಜನ 15-30 ಜಿಲ್ಲೆಗಳಲ್ಲಿ ಜನ ಅಭೂತಪೂರ್ವವಾಗಿ ಬೆಂಬಲ ಕೊಟ್ರಲ್ಲ, ಅದು ಅವ್ರಿಗೆ ನೋಡಕ್ ಆಗ್ಲಿಲ್ಲ, ತಡ್ಕೊಳಕ್ ಆಗ್ಲಿಲ್ಲ. ಇಂಥ ವಿಚಾರಗಳು ಮುಚ್ಚಿಟ್ಟಿದ್ವಿ ನಾವ್ ಇಷ್ಟು ದಿವಸ, ಈಗ ಬಯಲಿ ಬರಕತ್ತಿದ್ವಲ್ಲಪ್ಪ. ಇದು ಅವರಿಗೆ ಒಳಗಿನ ತುಡಿತವೇ ಹೊರತು ಬೇರೆ ಏನಲ್ಲ. ಇದಕ್ಕೆ ಕಾರಣ ಏನಂತಂದ್ರೆ ನಿಮಗೆಲ್ಲ ಗೊತ್ತಿರ್ತದೆ. ಇದು ಯಾರು ಗಾಂಧೀಜಿಯನ್ನ ಹತ್ಯೆ ಮಾಡಿದ್ರು, ಯಾರು ಈ ಶರಣ ಸಂಸ್ಕೃತಿಯನ್ನ ಮುಂಚೂಣಿಗೆ ಬರ್ದಂಗೆ ನೋಡ್ಕೊಂತಾರೋ ಅವರೆಲ್ಲರೂ ಹಿಂದೆ ಇರ್ಬೋದು ಅಂತ ನಮ್ಗೆ ಅನಿಸ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ಉದ್ದೇಶ ಏನೈತೆ, ನಮಗೆ ಸಿದ್ದರಾಮಯ್ಯನವರು ಅಷ್ಟೇ, ಮೋದಿಯವರು ಅಷ್ಟೇ, ನಮ್ಮ ಬಸವಣ್ಣನವರ ತತ್ವಕ್ಕೆ ಪ್ರಚಾರ ಮಾಡೋದಕ್ಕೆ ಏನ್ ಕೊಟ್ಟರು ಅವರು ಅಂದ್ರೆ ಮೂರ್ನಾಲ್ಕು ದೊಡ್ಡ ಸಹಾಯಗಳನ್ನು ಸಿದ್ದರಾಮಯ್ಯನವರು ಮಾಡಿದರು. ಅಕ್ಕಮಹಾದೇವಿ ವಿಶ್ವವಿದ್ಯಾಲಯಕ್ಕೆ, ಬಿಜಾಪುರ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯ ಅಂತ ಇಟ್ಟರು. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರ ಭಾವಚಿತ್ರ ಹಾಕಕ್ಕೆ ಹೇಳಿದ್ರು. ಮತ್ತು ಮೊನ್ನೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು. ಇವತ್ತೇ ಮೋದಿಯವರು ಬೇಕಾದ್ರೆ ಭಾರತದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಲಿ, ಅವ್ರನ್ನೂ ನಾವು ಸನ್ಮಾನ ಮಾಡ್ತೀವಿ. ನಮಗೇನಿದೆ, ಯಾವ ಪಕ್ಷ ನಮಗೇನು ಸಂಬಂಧ ಇಲ್ಲ. ಸ್ವತಂತ್ರ ಧರ್ಮ ಘೋಷಣೆ ಮಾಡಲಿ, ಅವ್ರಿಗೆ ಅರ್ಜಿ ಕೊಟ್ರೆ ಅವ್ರನ್ನೂ ನಾವು ಹೊತ್ಕೊಂಡು ತಿರ್ಗಾಡ್ತೀವಿ. ನಮಗೆ ನೋಡಿ ಯಾವ ಪಕ್ಷನಿಲ್ಲ. ಇದು ಒಟ್ಟೆ ಉರಿ ಯಾವ ಕಾರಣಕ್ಕೆ ಐತೆ ಅಂತ ಹೇಳಿದ್ರೆ ಬಸವ ತತ್ವ ಸಮಾಜಕ್ಕೆ ಮುಟ್ಟುತ್ತಾ ಇದೆ. ಇದಾಗಬಾರ್ದು, ಇದು ಆಗ್ಬಾರ್ದು. ಸಮುದಾಯಗಳಲ್ಲಿ ಎದ್ದು ಕುಂದಿರ್ತವೆ, ತಳ ಸಮುದಾಯಗಳೆಲ್ಲ ಧರ್ಮ ಕೇಳ್ತಾವು, ಇದಾಗಬಾರ್ದು. ಶ್ರೇಣೀಕೃತ ವ್ಯವಸ್ಥೆ ಹಿಂಗೇನೆ ಇರಬೇಕು. ಈ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ನಾವು ಬದುಕಬೇಕು. ಇದರ ಒಳಗಡೆ ಸಂಚಿದೆ ಹೊರತು ಬೇರೆ ಅಲ್ಲ. ನಾವು ಇದರ ರೂಪವನ್ನು ಇನ್ನೊಂದು ವ್ಯವಸ್ಥೆಯಲ್ಲಿ ನೋಡಬೇಕಾಗ್ತದೆ ನಾವು. ಯಾಕಂದ್ರೆ ಇವ್ರ ಹಿಂದೆ ಆ ವ್ಯಕ್ತಿ ಅಂತ ನೋಡಂಗಿಲ್ಲ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವ್ರನ್ನ, ಅದರ ಹಿಂದೆ ಇರ್ತಕ್ಕಂಥ ಆ ಸಂಚಿನ ವ್ಯವಸ್ಥೆ ಐತಲ್ಲ, ಅದನ್ನ ನಾವು ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ.
ಈ ಸಂದರ್ಭದಲ್ಲಿ ಹರವಿ ನಾಗನಗೌಡ, ಜೆ ಬಸವರಾಜ್, ಚನ್ನಬಸವಣ್ಣ ಸೇರಿದಂತೆ ಇತರರಿದ್ದರು.